ನಾನು ಈ ಹಿಂದೆ ಕೂಡ ತಮ್ಮ ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡಿದ್ದೇನೆ. ಮಕ್ಕಳ ಒಂದು ರಕ್ಷಣೆ ಏನಿದೆ ಅದು ಕೇವಲ ಯಾವುದೋ ಒಂದು ಇಲಾಖೆ, ಪೊಲೀಸ್ ಇಲಾಖೆ ಜವಾಬ್ದಾರಿ ಅಷ್ಟೇ ಅಲ್ಲ. ಪ್ರತಿಯೊಬ್ಬರೂ ಕೂಡ, ಮನೆಯಲ್ಲಿರುವಂಥ ಪ್ರತಿಯೊಬ್ಬರೂ ಕೂಡ ನಮ್ಮ ಮನೆ, ನಮ್ಮ ಕೇರಿ, ನಮ್ಮ ಗಲ್ಲಿ, ನಮ್ಮ ಏರಿಯಾ, ನಮ್ಮ ಲೇಔಟ್, ನಮ್ಮ ಬಡಾವಣೆ, ನಮ್ಮ ಗ್ರಾಮ, ನಮ್ಮ ಸಿಟಿ ಅನ್ನೋ ರೀತಿ ಪ್ರತಿಯೊಬ್ಬರೂ ಮಕ್ಕಳ ರಕ್ಷಣೆಗೆ ಮುಂದಾದಂಥ ಸಂದರ್ಭದಲ್ಲಿ ಮಾತ್ರ ನಾವು ಮಕ್ಕಳ ರಕ್ಷಣೆ ಮತ್ತು ಮಕ್ಕಳ ಬಾಲ್ಯ ಮತ್ತು ಮುಗ್ಧತನದ ರಕ್ಷಣೆ ಮಾಡ್ಬೋದು ಅನ್ನುವಂಥದ್ದು ಎಲ್ಲರೂ ಒಪ್ಪಂಥ ವಿಷಯ. ಇತ್ತೀಚಿನ ದಿನದಲ್ಲಿ ನಮ್ಮಲ್ಲಿ ಒಂದು 4.5-5 ವರ್ಷ ಮಗುವ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿ ಅದರಿಂದ ಸಾವು ಕೂಡ ಆಗಿತ್ತು. ಆ ಒಂದು ಪ್ರಕರಣ ತಾವೆಲ್ಲ ಗಮನಿಸಿದ್ದೀರಿ. ಮತ್ತು ಮೊನ್ನೆ ಅಷ್ಟೇ ಒಂದು ಪ್ರಕರಣದಲ್ಲಿ 6ನೇ ಕ್ಲಾಸ್ ಹುಡುಗ 9ನೇ ಕ್ಲಾಸ್ ಹುಡುಗನಿಗೆ ಚಾಕು ಹಾಕ್ಬಿಟ್ಟು ಅದರಿಂದ ಸಾವಾಗಿರುವಂಥದ್ದು ತಾವು ಗಮನಿಸಿದ್ದೀರಿ. ಮತ್ತು ಭಾಳಷ್ಟು ಸಂದರ್ಭದಲ್ಲಿ ನಾವು ಗಮನಿಸ್ತಾ ಇರ್ತೀವಿ. ವಿದ್ಯಾಗಿರಿಲಿ ಒಂದು ಪ್ರಕರಣ ಆಗಿತ್ತು. ಭಾಳ ಚಿಕ್ಕದೊಂದು 8-9 ವರ್ಷದ್ದು ಮಗುಗೆ ಅವ್ರದ್ದೇ ಸಂಬಂಧಿಕರ ಒಂದು 55-60 ವರ್ಷ ವಯಸ್ಸಿನ ಒಬ್ಬ ವೃದ್ಧ ಲೈಂಗಿಕ ದೌರ್ಜನ್ಯ ಮಾಡಿದ್ದು ಗಮನಿಸಿದ್ರಿ. ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಸುಮಾರು 7 ವರ್ಷದ ಮಗು ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದ್ದು ಗಮನಿಸಿದ್ದೀರಿ. ಸೊ ಹಂಗಾಗಿ ಆ ಎಲ್ಲ ಪೋಕ್ಸೋ ಕಾಯ್ದೆಯನ್ನು ಅಳವಡಿಸ್ಕೊಂಡಿರುವಂಥ ಪ್ರಕರಣಗಳಲ್ಲಿ ನಾವು ಫಾಲೋ ಅಪ್ ಮಾಡುವಂಥದ್ದು, ಅಂದರೆ ಟ್ರಯಲ್ ಮಾನಿಟ್ರಿಂಗ್ ಮಾಡುವಂಥದ್ದು, ಕೋರ್ಟ್ ಮಾನಿಟ್ರಿಂಗ್ ಸೆಲ್ ಅಂತ ನಮ್ಮಲ್ಲಿ ಇಟ್ಕೊಂಡು ಮಾಡ್ತೀವಿ. ಅದರ ಹಿನ್ನೆಲೆಯಲ್ಲಿ 2023 ಏಪ್ರಿಲಲ್ಲಿ ನಡೆದಂಥ ಒಂದು ಪ್ರಕರಣ, ಅದರಲ್ಲಿ ಸುಮಾರು 7 ವರ್ಷದ ಒಂದು ಹೆಣ್ಮಗುಗೆ 26 ವರ್ಷದ ಒಬ್ಬ ವ್ಯಕ್ತಿ ಕಸಬಾಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಆ ಮಗು ಜೊತೆ ಅನುಚಿತವಾಗಿ ವರ್ತನೆ ಮಾಡಿ ಲೈಂಗಿಕ ದೌರ್ಜನ್ಯ ಮಾಡಿದ ಒಂದು ಪ್ರಕರಣ ದಾಖಲಾಗಿತ್ತು. ನಮ್ಮ ಸದ್ಯದ ಕಸಬಾಪೇಟೆ ಇನ್ಸ್ಪೆಕ್ಟರ್ ರಾಘವೇಂದ್ರ ಅವರು ತನಿಖಾಧಿಕಾರಿಯಾಗಿದ್ದರು. ಆ ಒಂದು ಪ್ರಕರಣದಲ್ಲಿ ಸುಮಾರು 1.5 ವರ್ಷ 2 ವರ್ಷ ಆಗ್ತಾ ಬಂತು ಈ ಪ್ರಕರಣ ಆಗಿ. ಆ ಪ್ರಕರಣದಲ್ಲಿ ಸಂಬಂಧಪಟ್ಟ ಪೋಕ್ಸೋ ನ್ಯಾಯಾಲಯ ಏನಿದೆ ಕನ್ವಿಕ್ಷನ್ ಮಾಡಿದೆ, ಶಿಕ್ಷೆಯನ್ನು ನೀಡಿದೆ ಆ ಪ್ರಕರಣ. ಅದರಲ್ಲಿ 5 ವರ್ಷಗಳ ಶಿಕ್ಷೆ ಮತ್ತು 15,000 ದಂಡವನ್ನು ಹಾಕೋದ್ರ ಮುಖಾಂತರ ಈ ಥರ ಕ್ರಿಮಿನಲ್ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿರುವಂಥವ್ರಿಗೆ ಭಾಳ ಒಂದು ದೊಡ್ಡ ಸಂದೇಶ ಹೋಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಅದೇ ರೀತಿ ಪೋಕ್ಸೋ ಕಾಯ್ದೆಯಲ್ಲಿ ದಾಖಲಾಗುವಂಥ ಪ್ರಕರಣನ 60 ದಿನಗಳ ಒಳಗಾಗಿ ನಾವು ತನಿಖೆಯನ್ನು ಪೂರ್ತಿಗೊಳಿಸಿ ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸ್ತೇವೆ. ಹಾಗಾಗಿ ಈ ಥರ ಪ್ರಕರಣಗಳಾಗದ ನಿಟ್ಟಿನಲ್ಲಿ ನಾವು ಮುಂಜಾಗ್ರತೆ ಕೈಗೊಳ್ಳುವಂಥದ್ದು ಒಂದು ಕಡೆ ಆದರೆ, ಪ್ರಕರಣ ಆದಂಥ ಸಂದರ್ಭದಲ್ಲಿ ಆ ಪ್ರಕರಣಗಳಲ್ಲಿ ಶಿಕ್ಷೆ ಆದಾಗ ಈ ಥರ ಕ್ರಿಮಿನಲ್ಸ್ಗೆ ಒಂದು ಡಿಟರೆನ್ಸ್ ಇರುತ್ತೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಈ ಮಾಹಿತಿಯನ್ನು ತಮಗೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಕಸಬಾಪೇಟೆ ಅಧಿಕಾರಿ ಯಾರು ಈ ಒಂದು ತನಿಖೆಯನ್ನು ಮಾಡಿದರು ರಾಘವೇಂದ್ರ ಅವರಿಗೆ ಒಳ್ಳೆಯ ಒಂದು ಪ್ರಕರಣದಲ್ಲಿ ಅದನ್ನು ಪ್ರಕರಣ ದಾಖಲು ಮಾಡ್ಕೊಂಡು ತನಿಖೆ ಮಾಡಿ, ಚಾರ್ಜ್ ಶೀಟ್ ಮಾಡಿ, ಟ್ರಯಲ್ ಕೂಡ ಮಾನಿಟರ್ ಮಾಡಿ ಕನ್ವಿಕ್ಷನ್ವರೆಗೂ ಹೋಗಿರೋದ್ರಿಂದ ಈ ಪ್ರಕರಣ ಆ ತನಿಖಾಧಿಕಾರಿ ಮತ್ತು ಆ ಒಂದು ಪ್ರಕರಣದ ಟ್ರಯಲಲ್ಲಿ ಯಾರ್ಯಾರು ಸಿಬ್ಬಂದಿ ಇನ್ವಾಲ್ವ್ ಆಗಿದ್ರು ಅವರೆಲ್ಲರಿಗೂ ಸೇರಿ 10,000 ರೂಪಾಯಿ ನಗದು ಬಹುಮಾನವನ್ನು ನಾನು ಘೋಷಣೆ ಮಾಡಲಿಕ್ಕೆ ಇಷ್ಟಪಡ್ತೇನೆ.
PC college.